ಇದು ನೋಡಿ, ಗೋಂಗೂರು ಪಚ್ಚಡಿ ಮಾಡಿದ್ದೆ ಅಲ್ವಾ, ಅದಕ್ಕೆ ಅನ್ನ ಇರಲಿಲ್ಲ, ನಾನು ಶಾವಿಗೆ ಕಲಿಸ್ಕೊಂಡಿದ್ದೀನಿ. ಶಾವಿಗೆಗೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಈ ಅನ್ನಕ್ಕೆ ಸೇಮ್ ಹೆಂಗೆ ಕಲಿಸ್ಕೋತೀವೋ ಅದೇ ರುಚಿನೇ, ಅದು ಅಕ್ಕಿದೆ ಅಲ್ವಾ, ತುಂಬ ರುಚಿಯಾಗಿತ್ತು. ಈಸಿಯಾಗಿ ಈ ಚಟ್ನಿ ಮಾಡ್ಕೊಳ್ಳೋದು ತೋರಿಸ್ತೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಎಣ್ಣೆ ಏನೂ ಜಾಸ್ತಿ ಇಲ್ಲ. ಇದಕ್ಕೋಸ್ಕರ ಬಾಣಲೆ ಇಟ್ಬಿಟ್ಟು ಒಂದೂವರೆ ಸ್ಪೂನ್ ಧನಿಯಾ ಹಾಕ್ತಾಯಿದ್ದೀನಿ, ಕಾಲು ಸ್ಪೂನ್ ಮೆಂತ್ಯ, ಒಂದು ಅರ್ಧ ಸ್ಪೂನ್ ಜೀರಿಗೆ. ಇದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಫ್ರೈ ಮಾಡ್ಕೋಬೇಕು. ಇಷ್ಟೇ ನೋಡಿ, ಮಸಾಲೆ ತುಂಬ ಚೆನ್ನಾಗಿರುತ್ತೆ. ಇದು ಮಿಕ್ಸಿ ಜಾರಿಗೆ ತೆಗೆದಿಟ್ಕೊಂಬಿಡಿ. ಖಾರಕ್ಕೆ ಬೇಕಾದಷ್ಟು ಬ್ಯಾಡಿಗೆ ಮೆಣಸಿನ್ಕಾಯಿ ಮತ್ತು ಖಾರದ ಮೆಣಸಿನ್ಕಾಯಿ ಎರಡೂ ಹಾಕ್ತಾಯಿದ್ದೀನಿ. ಬ್ಯಾಡಿಗೆ ಹಾಕೋದ್ರಿಂದ ಕಲರ್ ಚೆನ್ನಾಗಿ ಬರುತ್ತೆ. ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ತೊಳೆದಿಟ್ಕೊಂಡಿರೋ ಮುಕ್ಕಾಲು ಕಟ್ಟು, ದೊಡ್ಡ ಕಟ್ಟಲ್ಲಿ ಮುಕ್ಕಾಲು ಕಟ್ಟಷ್ಟು ಈ ಪುಂಡಿ ಸೊಪ್ಪು ಹಾಕ್ತಾಯಿದ್ದೀನಿ. ಗೋಂಗೂರ ಅಂತೀವಿ, ಪುನ್ ಪುಂಡಿ ಸೊಪ್ಪು, ಗೋಂಗೂರ ಏನು ಬೇಕಾದ್ರೂ ಹೇಳ್ಬೋದು. ಇದು ಇದಕ್ಕೂ ಅಷ್ಟೇ ನೋಡಿ, ಎಣ್ಣೆ ಎಷ್ಟು ಕಮ್ಮಿ ಹಾಕಿದ್ದೀನೋ. ಇವಾಗ ಮಿಕ್ಸಿ ಜಾರ್ಗೆ ನಾವೆಲ್ಲ ಹಾಕ್ಕೊಂಡಿದ್ದೀವಲ್ವ, ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಟ್ಟು, ನಾನು ಹುಣಸೆಹಣ್ಣು ಹಾಕೋಣ ಅಂದ್ಕೊಂಡೆ, ಹುಳಿ ಜಾಸ್ತಿ ಇರೋದ್ರಿಂದ ಹಾಕಿಲ್ಲ. ಅದು ನಾವೇನಾದ್ರು ಸ್ಟಾಕ್ ಇಟ್ಕೊಳ್ಳೋದಾದರೆ ಹುಣಸೆಹಣ್ಣು ಹಾಕ್ಕೋಬೇಕು ಸ್ವಲ್ಪ, ಆವಾಗ ಇರುತ್ತೆ. ಅದನ್ನ ಪುಡಿ ಪುಡಿ ಮಾಡ್ಕೊಂಬಿಟ್ಟು ಫಸ್ಟು ಅದರೊಳಗೇ ಈ ಇದನ್ನು ಈ ಸೊಪ್ಪು ಹಾಕ್ಬಿಟ್ಟು ಪಲ್ಸ್ ಕಡೆ ಒಂದು ಐದಾರು ಬಾರಿ ಹಾಕ್ಕೊಂಡ್ರೆ ತುಂಬ ನುಣ್ಣಗಲ್ಲ, ಪೇಸ್ಟ್ ಆಗಲ್ಲ, ಸ್ವಲ್ಪ ತರ್ತರಿ ಇದ್ರೇ ಚೆನ್ನಾಗಿರುತ್ತೆ. ಇದಕ್ಕೋಸ್ಕರ ನೋಡಿ ಬಾಣಲಿ ಇಟ್ಬಿಟ್ಟು ಒಂದು ನಾಲ್ಕು ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ದೀನಿ. ಸಾಸಿವೆ ಒಂದು ಅರ್ಧ ಸ್ಪೂನು, ಬ್ಯಾಡಿಗೆ ಮೆಣಸಿನ್ಕಾಯಿ, ಉದ್ದಿನಬೇಳೆ ಕಡಲೆಬೇಳೆ ಹಾಕ್ಕೊಳ್ಳಿ, ನೆಂದ್ರೂ ಚೆನ್ನಾಗಿರುತ್ತೆ. ಹಿಂಗು ಸ್ವಲ್ಪ, ಹಿಂಗು ಬೆಳ್ಳುಳ್ಳಿ ಏನು ಹಾಕಲ್ಲ ಅಲ್ವಾ, ಹಿಂಗು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದೆಲ್ಲ ಮಿಕ್ಸ್ ಆದಮೇಲೆ ಕರಿಬೇವು ಬೇಕಾದರೂ ಹಾಕ್ಕೋಬೋದು, ನಾನು ಅಲ್ಲಿಟ್ಕೊಂಡು ಮರ್ತೋಗಿದ್ದೀನಿ. ಅರಿಶಿನ ಸ್ವಲ್ಪ ಹಾಕ್ಕೊಂಡು ನಾವು ರುಬ್ಬಿಟ್ಕೊಂಡಿರೋ ಈ ಚಟ್ನಿನ ಇದರಲ್ಲಿ ತೆಗೆದು ಹಾಕ್ಬಿಟ್ಟು ರೌಂಡಿಗೆ ಒಂದೇ ಕಡೆ ಸರ್ಕಲ್ಲಾಗಿ ತಿರುಗಿಸ್ತಾ ಇದ್ದರೆ ಆ ಸಂದಿಗೆಲ್ಲ ಎಣ್ಣೆ ಸೇರಿಕೊಂಡು ಆ ಚಟ್ನಿ ಜೊತೆ ಚೆನ್ನಾಗಿ ಫ್ರೈ ಆಗುತ್ತೆ. ನೋಡಿ, ಈ ಥರ ತಿರುಗಿಸ್ಕೋಬೇಕು. ಚೆನ್ನಾಗಿ ಫ್ರೈ ಆಗಿ, ನಾ ಏನು ಜಾಸ್ತಿ ಮಾಡ್ತಾಯಿಲ್ಲ ಅಲ್ವಾ, ನಾವು ಒಂದೇ ದಿವಸಕ್ಕೆ ತಿಂದ್ಬಿಟ್ಟಿದ್ದೀವಿ ನೋಡಿ, ಅಷ್ಟು ರುಚಿಯಾಗಿತ್ತು. ಬೆಳ್ಳುಳ್ಳಿ ಹಾಕಿದ್ರೇ ರುಚಿ ಅಂತೇನಿಲ್ಲ, ಹಿಂಗೂ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ, ಅಕಸ್ಮಾತ್ ಹಿಂಗೂ ಹಾಕ್ದಿದ್ರೂ ಚೆನ್ನಾಗಿರುತ್ತೆ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಹಾಕಿದರೆ. ಈ ಥರ ಚೆನ್ನಾಗಿ ತಿರುಗಿಸ್ಬಿಟ್ಟು ಎಣ್ಣೆ ಬಿಟ್ಕೊಳ್ಳೋವರೆಗೂ ಒಂದು ಸ್ವಲ್ಪ ಎಣ್ಣೆ, ನಾವು ಹಾಕಿರೋ ಎಣ್ಣೆನೇ ಮೇಲೆ ಬರುತ್ತೆ ಎಲ್ಲ ಚೆನ್ನಾಗಿ ಫ್ರೈ ಆದರೆ. ಅಲ್ಲಿ ನೋಡಿ ಸೈಡಿಗೆ ಬರ್ತಾಯಿದೆ. ಎಣ್ಣೆ ಬಿಟ್ಕೊಳ್ಳೋವರೆಗೂ ಫ್ರೈ ಮಾಡಿಬಿಟ್ಟು ಒಂದು ಬಾಟ್ಲಿಗೆ, ಗ್ಲಾಸ್ ಬಾಟ್ಲಿಗೆ ಹಾಕಿಟ್ಕೊಂಡ್ರೆ ಹೊರಗಡೆ ಇದ್ರೂ ಒಂದು ವಾರ ಹತ್ತು ದಿವಸ ಇರುತ್ತೆ, ಏನಾಗೋದಿಲ್ಲ. ಅಕಸ್ಮಾತ್ ನೀವು ಜ ತುಂಬ ಜಾಸ್ತಿ ಮಾಡೋದಾದರೆ ಒಂದು ಕಟ್ಟಿಗೆ ಒಂದು ಕಾಲು ಕೆ ಜಿ ಎಣ್ಣೆ ಹಾಕಿ ಫ್ರೈ ಮಾಡಿ ಇಟ್ಕೋತಾರೆ, ಎಣ್ಣೆ ತೇಲ್ಕೋಬೇಕು ಅಂತ. ಆ ಎಣ್ಣೆ ಹಾಕ್ಕೊಂಡು ತಿನ್ನೋರು ಇದ್ದಾರೆ, ಬಿಸಿ ಬಿಸಿ ಅನ್ನಕ್ಕೆ ಹಾಕಿ ಕಲಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಈ ಥರನೂ ಚೆನ್ನಾಗಿತ್ತು. ಸಿಂಪಲ್ಲಾಗಿ ಈ ಥರ ಮಾಡಿಕೊಂಡು ನೋಡಿ ಏನನ್ನಿಸ್ತು ಅಂತ.